ಹಾಯ್ ಗೈಸ್, ಎಲ್ರಿಗೂ welcome back to new video. ತುಂಬಾ ದಿನದಿಂದ ಈ ವಿಡಿಯೋ ಮಾಡೋಣ ಅನ್ಕೊಂತಿದ್ದೆ, ಬಟ್ ಈ ದಿನ ಮಾಡ್ಲೇಬೇಕಾದ ಪರಿಸ್ಥಿತಿ ಅನ್ನೋದಕ್ಕಿಂತ ಕೂಡ ಬಂದಿದೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಆ ತುಂಬಾ ಜನ ದೇವ್ರನ್ನ ನಂಬ್ತೀರಾ, ತುಂಬಾ ಜನ ನಂಬಲ್ಲ. ತುಂಬಾ ಜನ ಅನ್ನೋದಕ್ಕಿಂತ ಕೆಲವು ಜನ ನಂಬಲ್ಲ. ಏನಕ್ ನಂಬಲ್ಲ ನನಗ್ ಗೊತ್ತಿಲ್ಲ, ಅದ್ ನಿಮಗ್ ಬಿಟ್ಟಿದ್ದು, ನಂಬೋದು ನಂಬ್ದಿರ ಇರೋದು. ಆ, ದೇವಸ್ಥಾನಕ್ಕೆ ಏನಕ್ಕೆ ಹೋಗ್ತೀವಿ? ಅದೇ ದೇವಿ ದರ್ಶನ ಮಾಡಕ್ ಹೋಗ್ತೀವಿ. ಬಟ್ ಈ ದೇವಸ್ಥಾನ, ನಾವು ಹೋಗ್ತಿರುವ ಈ ದೇವಸ್ಥಾನಕ್ಕೆ ದರ್ಶನ ಏನೋ ಆರಾಮಾಗಿ ಆಗುತ್ತೆ, ಬಟ್ ಅಲ್ಲಿ ಪ್ರದಕ್ಷಿಣೆ ಹಾಕೋದಂತೂ ತುಂಬಾ ಕಷ್ಟ. ಅಲ್ಲಿ ಪ್ರದಕ್ಷಿಣೆ ಹಾಕಿದೀವಿ ಅಂದ್ರೆ ನಮ್ಮಷ್ಟು ಅದೃಷ್ಟ ಯಾರೂ ಇಲ್ಲ ಅಂತ. ಎಷ್ಟೊಂದ್ ಜನ ಕಷ್ಟ ಕಷ್ಟ ಆಗ್ತಿದೆ ನನ್ನ ಜೀವನದಲ್ಲಿ, ಏನ್ ಮಾಡಿದ್ರು ಕೆಲ್ಸ ಆಗ್ತಿಲ್ಲ, ಏನೇನೋ ಅನ್ಕೊಂತಿರ್ತೀರ, ಲೈಕ್ ಏನೋ ಆಗ್ ಆಗ್ತಿಲ್ಲ ನನ್ನ ಲೈಫಲ್ಲಿ, ಎಲ್ಲಾ ತುಂಬಾ ಕಷ್ಟ ಅಂತ. ಬಟ್ ಎಲ್ಲದಕ್ಕೂ ಪರಿಹಾರ ಈ ದೇವಸ್ಥಾನ. ಎಷ್ಟೊಂದ್ ಜನ ಬರ್ತಾರೆ ಈ ದೇವಸ್ಥಾನಕ್ಕೆ. ಈ ದೇವಸ್ಥಾನಕ್ಕೆ ಹೋದ್ರೆ ಕಷ್ಟ ಪರಿಹಾರ ಆಗುತ್ತಾ? ಈ ದೇವಸ್ಥಾನದಲ್ಲಿ ಅಷ್ಟೊಂದ್ ಅಂಥದ್ದೇನಿದೆ, ಅಂಥದ್ದು ಅಷ್ಟೊಂದ್ ಜನ ಬರುವಂತದಕ್ಕೆ ರೀಸನ್ ಏನು? ಪರಿಹಾರ ಸಿಗುತ್ತಾ ಈಸಿಯಾಗಿ? ಏನ್ ಮಾಡಿದ್ರೆ ಪರಿಹಾರ ಸಿಗುತ್ತೆ? ಎಲ್ಲಾನು ಮುಂದೆ ವಿಡಿಯೋದಲ್ಲಿ ಹೇಳ್ಕೊಂಡು ಹೋಗ್ತೀನಿ. ಯಾವ ದೇವಸ್ಥಾನದ ಬಗ್ಗೆ ಮಾತಾಡ್ತಿದ್ದಾನೆ ಅನ್ಕೊಂತಿದ್ದೀರಾ? ನಾನ್ ಪ್ರತಿ ವಾರ ಹೋಗ್ತಿದ್ದೀನಿ, ಬೇರೆಯವ್ರ ಬಗ್ಗೆ ಬೇಡ, ಪ್ರತಿ ವಾರ ನಾನು ಹೋಗ್ತಿದ್ದೀನಿ. ಇದು ಐದನೇ ವಾರ. ಕಾಟೇರಮ್ಮ ದೇವಸ್ಥಾನ, ಕಂಬಳಿಪುರ. ಈ ವಿಡಿಯೋನ ಏನಕ್ ಮಾಡ್ತಿದ್ದೀನಿ ಗೊತ್ತಾ? ಹಿಂದೆ ಮುಂದೆ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ದೇವಸ್ಥಾನನ ಕರೆಕ್ಟ್ ಆಗಿ ವಿತ್ ಫೇಸ್ ಕ್ಯಾಮ್ ತೋರ್ಸಕ್ಕಾಗಿಲ್ಲ. ಯಾಕಂದ್ರೆ ತುಂಬಾ ಜನ ನೂಕು ನುಗ್ಲಾಟಗಳು, ಮುಂದೆ ಓಡಾಡಕ್ಕಾಗಲ್ಲ, ತಿರ್ಗಕ್ಕಾಗಲ್ಲ, ಏನೂ ಮಾಡಕ್ಕಾಗಲ್ಲ. ಅದ್ರ ಜೊತೆಗೆ ನಾನು ಜಸ್ಟ್ ವಿಡಿಯೋ ಮಾಡ್ಕೊಂಡು ಹೋಗಿದ್ದೀನಿ, ಅದಕ್ಕೆ ವಾಯ್ಸ್ ಓವರ್ ಕೊಡ್ತೀನಿ. ಸೊ ಮುಂದೆ ವಿಡಿಯೋದಲ್ಲಿ ವಾಯ್ಸ್ ಓವರ್ ಕೊಟ್ಕೊಂಡು ಇಡೀ ಆ ದೇವಸ್ಥಾನದಲ್ಲಿ ಏನ್ ಮಾಡ್ಬೇಕು, ಏನ್ ನಡೆಯುತ್ತೆ, ಎಲ್ಲೆಲ್ಲಿ ಏನೇನಿದೆ, ಆ ದೇವಸ್ಥಾನದಲ್ಲಿ ಯಾವ ಜಾಗದಲ್ಲಿ ಏನಾಗುತ್ತೆ, ಎಲ್ಲಿ ಹೆಂಗಿತ್ತು ಅಂತೆಲ್ಲ ಮುಂದೆ ವಿಡಿಯೋದಲ್ಲಿ ಹೇಳ್ಕೊಂಡು ಹೋಗ್ತೀನಿ. ಸೊ ನೋಡೋ ನೋಡ್ತಾ ಹೋಗಿ ಹಂಗೆ. ಅದಕ್ಕಿಂತ ಮುಂಚೆ ಮೂರ್ ತಿಂಗಳಿಂದ ಒಂದು ವಿಡಿಯೋ ಹಾಕಿದಾರೆ ಒಬ್ರು. ಆ ವಿಡಿಯೋ ನೋಡಿ. ಆ ವಿಡಿಯೋಗೂ ಈ ವಿಡಿಯೋಗೂ ಡಿಫ್ರೆನ್ಸ್ ಏನಂದ್ರೆ, ಆ ವಿಡಿಯೋದಲ್ಲಿ ಅವ್ರು ಎಲ್ಲಿವರೆಗೂ ಹೋಗಕ್ ಬಿಡ್ತಿದ್ರು, ಆಗ ಜನ ಎಷ್ಟ್ ಜನ ಇದ್ರು, ಇವಾಗಿನ ಜನ ಎಷ್ಟ್ ಜನ ಬರ್ತಿದ್ದಾರೆ. ಐದ್ ಗಂಟೆ ರಾತ್ರಿ, ಐದೂವರೆ ಆರ್ ಗಂಟೆ ಆಗಿತ್ತು ಆಲ್ಮೋಸ್ಟ್. ಐದೂವರೆ ಬೆಳಗಿನ ಜಾವ ಎಷ್ಟ್ ಜನ ಬರ್ತಾರೆ, ಮುಂದೆ ಹೋಗ್ತಾ ಹೋಗ್ತಾ ಎಷ್ಟ್ ಜನ ಬರ್ತಾರೆ, ಏನ್ ಮಾಡಿದ್ರೆ ಪರಿಹಾರ ಆಗುತ್ತೆ, ಹೆಂಗ್ ದೇವಿ ದರ್ಶನ ಮಾಡೋದು, ಏನ್ ಮಾಡ್ಬೇಕು, ಎಲ್ಲಾನು ಮುಂದೆ ವಿಡಿಯೋದಲ್ಲಿ ಹೇಳ್ಕೊಂಡು ಹೋಗ್ತೀನಿ.
ಒಬ್ಬ ಗುರುವೇ, ನಾನು ನೋಡಿದ್ರೆ ಹಳ್ಳಿ ಹಳ್ಳಿ ಅನ್ಕೊಂಡ್ ಬಂದೆ, ಇಲ್ಲಿ ನೋಡಿದ್ರೆ ಜನ ಸಂದಣಿ ನೋಡಿ ಇಲ್ಲಿ. ಅಯ್ಯೋ ಯಪ್ಪು, ಆ, ಅಯ್ಯೋ ಗಾಡಿಗಳು ನಿಲ್ಸಕ್ಕೆ ಜಾಗ ಇಲ್ವಲ್ಲ ಗುರುವೇ. ಊಹು ಹೂ ಹೂ. ನೋಡಿ ಗುರುವೇ, ಇದೇ ಆಲದ ಮರ, ಎಷ್ಟು ಚೆನ್ನಾಗಿದೆ ಇದು. ಅಲ್ಲಿ ಹತ್ರಕ್ಕೆ ಹೋಗ್ಬಿಡೋಣ, ಪಾರ್ಕ್ ಬೈಕೆಲ್ಲ ಪಾರ್ಕಿಂಗ್ ಮಾಡಿ.
ಆಕ್ಚುಲಿ ಎಂಟ್ರೆನ್ಸ್ ಬಂದು ಇದು. ಇಲ್ಲೇನ್ ನೋಡ್ತಾ ಇದೀರಾ, ಇಲ್ಲಿ ಗಣಪತಿ ವಿಗ್ರಹ ಇದೆ. ಈ ಗಣಪತಿನ ಫಸ್ಟ್ ನೋಡಿ ಆಮೇಲೆ ಆಲದ ಮರದ ಹತ್ರಕ್ಕೆ ಹೋಗ್ಬೇಕು. ಇಲ್ಲಿರೋದು ನೋಡಿ, ಇಲ್ಲಿ ಕೈಕಾಲು ತೊಳೆಯೋಕೆ ಇಲ್ಲಿ ವ್ಯವಸ್ಥೆ ಇರುತ್ತೆ. ಬಂದಂತ ಭಕ್ತಾದಿಗಳು ಎಲ್ಲೆಲ್ಲೋ ಬಂದಿರ್ತಾರಲ್ಲ, ಹಾಗಾಗಿ ಕೈಕಾಲೆಲ್ಲ ತೊಳೆದು ಫ್ರೆಶ್ ಆಗಿ ಗಣಪತಿನ ಇಲ್ಲಿ ನೋಡಿ ಗಣ ಗಣಪತಿ ಆಶೀರ್ವಾದನ ಮೊದಲು ತಗೊಂಡು ಆಮೇಲೆ ಆಲದ ಮರದ ಹತ್ರಕ್ಕೆ ಹೋಗೋದು.
ನೀವು ಆ್ಯಕ್ಚುಲಿ ಇಷ್ಟೊತ್ತು ನೋಡಿದ ವಿಡಿಯೋ ಸತೀಶ್ ಹಿರೇಗೌಡ ಅಂತ ಹೇಳ್ಬಿಟ್ಟು ಕನ್ನಡದ ಫೇಮಸ್ ಯೂಟ್ಯೂಬರು, ಅವರೆಲ್ಲ ಕಡೆ ಎಕ್ಸ್ಪ್ಲೋರ್ ಮಾಡ್ತಾರೆ. ಈ ವಿಡಿಯೋ ಹಾಕಿದ ಮೇಯ್ನ್ ರೀಸನ್ ಏನಂತ ಹೇಳಿದ್ರೆ, ಇದು ಮೂರು ತಿಂಗಳ ಹಿಂದೆ ಅವ್ರು ಬಂದ್ಬಿಟ್ಟು ಈ ವಿಶೇಷವಾದ ಸನ್ನಿಧಿನ ಎಕ್ಸ್ಪ್ಲೋರ್ ಮಾಡಿದ್ರು. ಏನು ಕತೆ, ಏನಕ್ಕೆ ಬರಬೇಕು, ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ಆ ರೀಸನ್ ಆ ಮೂರು ತಿಂಗಳಿಂದ ಹೆಂಗಿತ್ತು ಅಂತ ಹೇಳೋದಕ್ಕೆ ತೋರ್ಸೋದಕ್ಕೋಸ್ಕರ ವಿಡಿಯೋ ಹಾಕಿದ್ದೆ. ಸೊ ಬ್ರೋ, ನಿಮ್ಮ ಪರ್ಮಿಷನ್ ಇಲ್ದಿರೋ ವಿಡಿಯೋ ಹಾಕಿರೋದಕ್ಕೆ ಬೇಜಾರಾಗಬೇಡಿ, ಬೇಜಾರು ಮಾಡಿಕೊಂಡು ಕಾಪಿರೈಟ್ ಎಲ್ಲ ಕೊಡೋಕೆ ಹೋಗ್ಬೇಡಿ. ಸೊ ಆ್ಯಕ್ಚುಲಿ ಆ್ಯಕ್ಚುಲ್ ವೀಡಿಯೋಗೆ ಬರೋಕ್ಕೋದ್ರೆ ನಾವಿವಾಗ ಎಂಟ್ರೆನ್ಸಲ್ಲಿದ್ದೀವಿ. ಸೊ ಫಸ್ಟ್ ಈ ಎಂಟ್ರೆನ್ಸಲ್ಲಿ ಯಾವುದೇ ಥರವಾದ ಪಾರ್ಕಿಂಗ್ ಫೀಸ್ ಇರಲಿಲ್ಲ. ಇವಾಗ ಪಾರ್ಕಿಂಗ್ ಫೀಸ್ ಇದೆ. ಇಪ್ಪತ್ತು ರೂಪಾಯಿ ಪಾರ್ಕಿಂಗ್ ಫೀಸ್ ಕಟ್ಟಬೇಕು ಆ ಪಾ ಕಾರ್ ಆಗಲಿ ಬೈಕ್ ಆಗಲಿ ನಿಲ್ಸೋದಕ್ಕೋಸ್ಕರ. ಇಂದ ಮುಂದೆ ಹೋದರೆ ಕಾರ್ಗಳು ನೋಡ್ಬೋದು ನೀವು, ಎಲ್ಲೂ ಕಾರ್ ನಿಲ್ಸೋಕ್ಕೆ ಜಾಗ ಇಲ್ಲ. ಆ ಆ ಲೆವೆಲ್ಗೆ ಕಾರ್ಗಳು ತುಂಬಿ ತುಳುಕ್ತಿದೆ. ಒಳಗಡೆ ಹೋದರೆ ಆಲ್ಮೋಸ್ಟ್ ಒಂದು ನಾನ್ನೂರಿಂದ ನಾನ್ನೂರೈವತ್ತು ಕಾರ್ ಇದೆ ಇಲ್ಲಿ. ಮತ್ತು ಹೊಸಕೋಟೆ, ಕೋಲಾರ ಆ ಸೈಡಿಂದ ಬರೋದು, ಬ್ಯಾಂಗ್ಳೂರು, ಹೊಸಕೋಟೆ, ಕೋಲಾರ, ಕೆ ಆರ್ ಪುರಂ ಆ ಸೈಡಿಂದ ಬರೋದಕ್ಕೆ ಇನ್ನೊಂದು ಸೈಡ್ ಇದೆ, ಇನ್ನೊಂದು ರೋಡ್ ಇದೆ. ಸೊ ಅಲ್ಲೊಂದು ನಾನ್ನೂರು ನಾನ್ನೂರೈವತ್ತು ಕಾರ್ ಇದೆ. ಆಲ್ಮೋಸ್ಟ್ ಒಂದು ಎಂಟುನೂರು ಕಾರು ಬೆಳಗಿನ ಜಾವ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಅಷ್ಟೊಂದು ನಂಬಿಕೆ ಇದೆಯಾ ಈ ದೇವರು? ಅಷ್ಟೊಂದು ಏನಾದರೂ ಆಗುತ್ತಾ? ಹೌದು, ನೀವು ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ನೀವು ಆ್ಯಕ್ಚುಲಿ ವಿಡಿಯೋ ನೋಡಿಕೊಂಡೇ ಗೊತ್ತಾಗ್ಬಿಡುತ್ತೆ, ಏನಪ್ಪ ಇಷ್ಟೊಂದು ಜನ ಬರ್ತಿದ್ದಾರೆ, ಏನಿದೆ ಇದರಲ್ಲಿ, ನಮ್ಮ ಕಷ್ಟ ಏನಾದರೂ ಪರಿಹಾರ ಆಗ್ಬೋದಾ, ಈ ಥರದ್ದು ಏನಾದರೂ ಪ್ರಶ್ನೆಗಳಿದ್ರೆ ಈ ವಿಡಿಯೋ ನೋಡ್ರಿ, ಗೊತ್ತಾಗುತ್ತೆ, ನಿಮಗೆ ಗೊತ್ತಾಗುತ್ತೆ. ಮುಂದೆ ಆರು ಗಂಟೆ ಬೆಳಗಿನ ಜಾವ ಮಂಜು ನೋಡ್ರಿ ಹೆಂಗೆ ಬೀಳ್ತಿದೆ ಅಂತ ಹೇಳ್ಬಿಟ್ಟು. ನಾವೊಂದು ಐದು ಗಂಟೆಗೆ ಬಿಟ್ಟು ಆರು ಗಂಟೆಗೆ, ಐದು ಐದೂವರೆಗೆ ಬಿಟ್ವಿ. ನಮ್ಗೊಂದು ಟ್ವೆಂಟಿ ಮಿನಿಟ್ಸ್ ಜರ್ನಿ ಅಷ್ಟೇ, ನಮ್ಮ ಮನೆಗೆ ಹತ್ರ ಇರುತ್ತೆ. It's very near. ಇಲ್ಲಿ ಬಂದು ಚಪ್ಪಲಿ ಬಿಟ್ಟು ಮುಂದೆ ಹೋದರೆ ಸತೀಶ್ ಹಿರೇಗೌಡ ವೀಡಿಯೋ ಅವ್ರ ವೀಡಿಯೋದಲ್ಲಿ ಇದು ಆ್ಯಕ್ಚುಲಿ ಗೇಟೆಲ್ಲ ಏನೂ ಇರಲಿಲ್ಲ, ಇವಾಗ ಗೇಟೆಲ್ಲ ಹಾಕಿದ್ದಾರೆ. ಮುಂದೆ ಹೋದರೆ ನಾವು ಕಾಲು ತೊಳ್ಕೊಬೋದಲ್ಲಿ. ಕಾಲು ತೊಳೆದಾದ್ಮೇಲೆ ಸ್ವಲ್ಪ ಮುಂದೆ ಹೋದರೆ ಎಲ್ಲ ದೇವಸ್ಥಾನದಲ್ಲೂ ನಿಮಗೂ ಗೊತ್ತು, ಗಣೇಶ ವಿಗ್ರಹ ಯಾವಾಗಲೂ ಮುಂದೆ ಇದ್ದೇ ಇರುತ್ತೆ. ಅವ್ರಿಗೆ ಒಂದು ಸಲಾಮ್ ಹೊಡೆದು ಮುಂದೆ ಸಾಗೇ ಸಾಕ್ತೀವಿ ಎಲ್ಲ ಕಡೆ ಆ್ಯಸ್ ಯೂಶುವಲ್ ಅದು. ಸೊ ಅದಾದಮೇಲೆ ಫಸ್ಟು ಮುಂದೆ ಹೋದ ತಕ್ಷಣ ನಮಗೆ ಕಾಟೇರಮ್ಮ ದೇವಸ್ಥಾನದಲ್ಲಿ ಒಂದು ಹೆಜ್ಜೆ ಮುಂದೆ ಇಟ್ಟ ತಕ್ಷಣ ಕಾಣಿಸೋದೇ ನಮಗೆ ಎರಡು ಆಲದ ಮರ, ದೊಡ್ಡ ದೊಡ್ಡ ಆಲದ ಮರ. ಮತ್ತು ಇವಾಗ ಇರೋ ಪ್ರೆಸೆಂಟ್ ಸಿಚುವೇಶನಲ್ಲಿ ನೀವು ಯಾವ ಟೈಮಲ್ಲಾದರೂ ಬಂದರೂ ಆಲದ ಮರ ಸುತ್ತು ಜನ ಸುತ್ತಾನೇ ಇರ್ತಾರೆ. ರೀ ಇಲ್ಲಿ ಬರೋದಕ್ಕೆ ಮೇಯ್ನ್ ರೀಸನ್ನೇ ಅದು, ಈ ಆಲದ ಮರ ಸುತ್ತಬೇಕಂತಾನೆ ಎಲ್ಲೆಲ್ಲಿಂದನೂ ತುಮಕೂರು, ಕೋಲಾರು ಅಲ್ಲಿರೋ ಜನಗಳನ್ನೇನಾದ್ರೂ ನಾ ಇಂಟರ್ವ್ಯೂ ಮಾಡಿಬಿಟ್ಟಿದ್ರೆ ಜನ ಸಾಗರ ಎಲ್ಲ ಕಡೆಯಿಂದನೂ ಬರ್ತಾರೆ. ಇಲ್ಲಿ ಬಂದು ಹಾಲ್ಟ್ ಇದ್ದು ಸ್ಟೇ ಮಾಡಿಕೊಂಡು ಇದಕ್ಕೆ ಸುತ್ತಬೇಕಂತಾನೆ ಬರ್ತಾರೆ. ನಾನು ಹೇಳಿದ್ನಲ್ವ, ಹಿಂದೆ ಹೇಳಿದ್ದೀನಿ, ಅದೇನದು ಬೇರೆ ದೇವಸ್ಥಾನಕ್ಕೆ ಹೋದರೆ ದರ್ಶನಕ್ಕೋಸ್ಕರ ಹೋಗ್ಬೇಕು, ದೇವಿ ದರ್ಶನಕ್ಕೆ. ಇಲ್ಲಿ ಆಲದ ಮರ ಸುತ್ತಬೇಕಂತಾನೆ ಬರಬೇಕು. ಆಲದ ಮರ ಸುತ್ತಕ್ಕೆ ಎಲ್ಲ ಒಳಗಡೆ ಹೋದ್ರೆ ಅಂತೂ ಕಾಲಿಡೋಕ್ಕೆ ಜಾಗ ಇಲ್ಲ, ಆ ಲೆವೆಲ್ಗೆ ಜನಸಾಗರ. ಬೀಗದ ಕೈ ನೀವು ನೋಡ್ತಿರ್ಬೋದು, ಕಾಣಿಸ್ತಿರೋದು ಅದು ಕಟ್ಟಿರೋದು ಆ, ಸ್ವಲ್ಪ ಯಾರಾದರೂ ಶತ್ರು ಸಂಹಾರ, ಶತ್ರುಗಳಿಗೇನಾದ್ರೂ ಕೆಟ್ಟದಾಗ್ಲಿ ಅಂತ ಹೇಳ್ಬಿಟ್ಟು ಈ ನಿಂಬೆಹಣ್ಣು ದೃಷ್ಟಿ ಮಾಡಿಸೋದಕ್ಕೆ ರೀಸನ್ ಏನಂತ ಹೇಳಿದ್ರೆ, ನಿಮ್ಮ ಬೆಳವಣಿಗೆ ನೋಡೋಕ್ಕಾಗದೆ ಯಾರಾದರೂ ನಿಮ್ಮ ಮೇಲೆ ಶಾಪ ಅದು ಇದು ಮಾಡಿದರೆ ಅದೆಲ್ಲ ತೊಲಗಲಿ ಅಂತ ಹೇಳ್ಬಿಟ್ಟು ನಿಂಬೆಹಣ್ಣು ದೃಷ್ಟಿ ತೆಗಿತಾರೆ. ಅದಕ್ಕೂ ನೂರೈವತ್ತು ರೂಪಾಯಿ ಕೊಡಬೇಕು. ಬಟ್ ಅದು ನಂಬಿಕೆ, ಆ, ಅದು ನಿಜವಾಗ್ಲೂ ಆಗಿದೆ ಅಂತಲೂ ಕೆಲವು ಜನ ಹೇಳಿದ್ದಾರೆ. ಸ್ಪೆಷಲ್ ಎಂಟ್ರಿ ಮುನ್ನೂರು ರೂಪಾಯಿ ಒಂದು ತೆಂಗಿನಕಾಯಿ. ಇದಕ್ಕೇನಿಲ್ಲ ಅಂದ್ರೂ ಇವಾಗಿರೋ ಪ್ರೆಸೆಂಟ್ ಸಿಚುವೇಶನಲ್ಲಿ ಒಂದು ಹತ್ತು ಹದಿನೈದು ನಿಮಿಷ ಕಾಯಬೇಕು. ನೂರೈವತ್ತು ರೂಪಾಯಿ ತೆಂಗಿನಕಾಯಿಗೆ ಹೋಗಿ ನಿಂತ್ಕೊಂತೀರಾ ಅಂತ ಹೇಳಿದ್ರೆ ಏನಿಲ್ಲ ಅಂತ ಹೇಳಿದ್ರೆ ಒಂದು ಒಂದೂವರೆ ಅವರ್ ಎರಡು ಅವರ್ ಆದರೂ ಕಾಯಲೇಬೇಕು. ಮುಂದೆ ನೀವು ನೋಡ್ತಿದ್ದೀರಾ ತೊಟ್ಲೆಲ್ಲ ಕಟ್ಟಿರುವ ಒಂದು ಮರ ಕಾಣ್ತಿದೆ, ಅಲ್ಲೊಬ್ರು ಹಿಂಗೆ ಪೂಜೆ ಮಾಡ್ತಿದ್ದಾರೆ. ಅದು ನೀವು ಏನಕ್ಕೆ ಅನ್ಕೊಂಡಿರ್ಬೋದು? ಏನೂ ಅಲ್ಲ, ಆ ತೊಟ್ಲು ಕಾ ಕಟ್ಟೋದು ಕೆಲವು ಜನಕ್ಕೆ, ಲೈಕ್ ಕೆಲವು ದಂಪತಿಗಳಿಗೆ ಮಕ್ಕಳಾಗಿರಲ್ಲ, ಏ ತುಂಬ ಹರಕೆಗಳು ಹೊತ್ತಿರ್ತಾರೆ, ಆಗಿರಲ್ಲ, ಏನೋ ಕಷ್ಟಗಳಿರುತ್ತೆ. ಅಲ್ಲಿ ಬಂದು ತೊಟ್ಲು ಕಟ್ಟಿ ಆ, ಹಚ್ಚ ಬೆಲ್ಲ ದೀಪ ಹಚ್ಚಿದ್ರೆ ಏ ಆಗುತ್ತೆ ಅನ್ನೋದೊಂದು ನಂಬಿಕೆ. ಬಟ್ ತುಂಬ ಜನ ಬಂದಿದ್ದಾರೆ, ತುಂಬ ತೊಟ್ಲುಗಳು ಕಟ್ಟಿದ್ದಾರೆ ಅಂದರೆ ನೀವು ಇಮ್ಯಾಜಿನ್ ಮಾಡ್ಕೋಬೋದು. ಆ, ಕಾಟೇರಮ್ಮ ದೇವ್ರದ್ದು ದರ್ಶನ ನಿಮಗೆ ಮಾಡ್ಸೋಕ್ಕಾಗಿಲ್ಲ, ಯಾಕಂದರೆ ಅಲ್ಲಿ ಮೊಬೈಲ್ ಅಲೋ ಇರಲಿಲ್ಲ. ನೀವು ಇವಾಗ ನೋಡ್ತಿರೋದು ಆ್ಯಕ್ಚುಲಿ ಕಾಳಿ ದೇವರು ಮತ್ತು ಮುನೇಶ್ವರ ದೇವರು ಅಂತ. ಎರಡು ಹಾಲದ ಮರಕ್ಕೆ ಎರಡು ಹೆಸರಿದೆ, ಕಾಳಿ ದೇವರು ಮತ್ತು ಮುನೇಶ್ವರ ದೇವರು ಅಂತ. ಅದರ ಮಧ್ಯೆ ಒಂದು ಒಂಬತ್ತು ದೇವ್ರುಗಳಿದೆ. ಮುಂದೆ ಹೋಗ್ತಾ ವಿಡಿಯೋದಲ್ಲಿ ತೋರಿಸ್ತೀನಿ, ನಿಮಗೆ ಗೊತ್ತಾಗುತ್ತೆ ಏನು ಏನು ಕತೆ ಅಂತ ಹೇಳ್ಬಿಟ್ಟು. ಹಿಂಗೆ ಏನಪ್ಪ ಇಷ್ಟೊಂದು ತೆಂಗಿನಕಾಯಿಗಳು ಕಟ್ಟಿದ್ದಾರೆ ಅಂತ ನೀವು ನೋಡ್ತಿರ್ಬೋದು. ತುಂಬ ಜನ ಬಂದು, ತುಂಬ ಜನ ಒಂಬತ್ತೊಂಬತ್ತು ವಾರ ಒಬ್ಬೊಬ್ಬರು ಅಂದರು ಎಷ್ಟು ಜನ ಕಟ್ಟಿರ್ಬೋದು, ಜ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ. ಇಲ್ಲೊಂದು ನೋಡ್ತಿರ್ಬೋದು, ದೇವರ ಕಾಟೇರಮ್ಮ ದೇವರು ಹಿಂದೆ ಎಲ್ಲ ಒಂದು ಕಾಯಿನ್ನ ಇಟ್ಬಿಟ್ಟು ನಿನ್ನ ಮನ್ಸಲ್ಲಿ ಏನಾದರೂ ಅಂದ್ಕೊಂಡು ಆ ಕಾಯಿನ್ನ ಹಿಂಗೆ ಪ್ರೆಸ್ ಮಾಡಿದ್ರೆ ಅದು ಅಲ್ಲೇ ನಿಂತ್ಕೊಂಡ್ರೆ ಮೇ ಆಗುತ್ತೆ ಅಂತ, ಬಿದೋದ್ರೆ ಆಗಲ್ಲ ಅಂತ ಅಂತಾರೆ. ಅದು ನನಗೆ ಗೊತ್ತಿಲ್ಲ, ನಾನು ಟ್ರೈ ಮಾಡೋಕ್ಕೋಗಿಲ್ಲ, ಭಯ ನನಗೆ ಆ್ಯಕ್ಚುಲಿ. ಏನಾದರೂ ಅಂದ್ಕೊಂಡಿಟ್ಟು ಅದು ಬಿದೋದ್ರೆ ಆಗಲಿಲ್ಲ ಅಂದರೆ ಅಂದ್ಬಿಟ್ಟು. ಇಲ್ಲೊಂದು ಮರ ನೋಡ್ಬೋದು, ಅದ್ರಲ್ಲಿ ನೀವು ಅನ್ಸಿದ್ದನ್ನ ಲೈಕ್ ಕಷ್ಟ ಇದೆ ಈ ಥರ ಅಂತ ಬರ್ದ್ಬಿಟ್ಟು ಕಟ್ಟಿದ್ರೆ ಆಗತ್ತೆ ಅನ್ನೋದು ಎಲ್ಲ ನಂಬು ಎಲ್ಲ ನಂಬ್ತಾರಿಲ್ಲ ಆ್ಯಕ್ಚುಲಿ, ಬರ್ದ್ಬಿಟ್ಟು ಕಟ್ಟಿದ್ದಾರೆ. ನಾನು ಇನ್ನೂ ಟ್ರೈ ಮಾಡಿಲ್ಲ, ನೋಡೋಣ ಮುಂದೆ ಯಾವತ್ತಾದರೂ ಒಂದಿನ ನನಗೂ ಆ ಥರ ಕಷ್ಟ ಏನಾದರೂ ಬಂದರೆ ಖಂಡಿತ ಕಟ್ತೀನಿ. ಹಿಂದೆ ತಿರುಗಿ ಕಾಳಿ ದೇವ್ರನ್ನ ನೋಡಿದ್ರೆ ಫಸ್ಟು ನಾನು ನಾಲ್ಕು ವಾರ ಬಂದಾಗ ಅಲ್ಲಿ ಹೋಗ್ಬಿಟ್ಟು ಕಾಲ ಹತ್ರ ತೆಂಗಿನಕಾಯಿ ಇಟ್ಟು ಇಳಿತಾ ಇದ್ದೆ ಆ ಮೆಟ್ಲು ಹತ್ಬಿಟ್ಟು. ಇವಾಗ ಜನ ಜಾಸ್ತಿ ಆಗಿರೋದ್ರಿಂದ ಮೇಲೆ ಹೋಗಕ್ಕೆ ಕೂಡ ಬಿಡ್ತಿಲ್ಲ, ಕೆಳಗಡೆಯಿಂದನೇ ಅಮ್ಮವ್ರ ಆಶೀರ್ವಾದ ತಗೋಬೇಕು. ಸೊ ಮುಂದೆ ಹೋಗ್ತಿದ್ರೆ ಇಲ್ಲಿ ನಾನು ನನ್ನ ಕೊನೆ ಲೈಕ್ ಪ್ರದಕ್ಷಿಣೆ ಲೈಕ್ ಸುತ್ತಾಕೋ ರೌಂಡ್ ಬಂದಾಗ ನಿಮ್ಗೊಂದು ತೋರಿಸ್ಬೇಕು ಅನ್ಕೊಂಡೆ. ಇಲ್ಲಿ ನೋಡಿ, ಏಜ್ ಆದವರಾಗ್ಲಿ, ಐವತ್ತು ವರ್ಷ, ನಲ್ವತ್ತು ವರ್ಷ, ಇಪ್ಪತ್ತು ವರ್ಷ, ಹದಿನೈದು ವರ್ಷ, ಅರವತ್ತು ವರ್ಷದ ಅಜ್ಜಿ ತಾತ ಎಲ್ಲರೂ ಬಂದು ಸುತ್ತುತ್ತಿದ್ದಾರೆ. ಇಲ್ಲಿ ಒಳಗಡೆ ಬಂದು ಅವಾಗ ಹೇಳಿದ್ದೆ ಒಂಬತ್ತು ದೇವ್ರನ್ನ ತೋರಿಸ್ತೀನಿ ಅಂತ. ಒಂಬತ್ತು ಪ್ರದಕ್ಷಿಣೆ, ಒಂಬತ್ತು ವಾರ ಬರ್ತೀವಿ ಅಂದ್ರೆ ಈ ಒಂಬತ್ತು ದೇವ್ರುಗಳಿಗೆ ಅದ್ ನಾವು ಮಾಡ್ತಿರುವ ಪ್ರದಕ್ಷಿಣೆ, ಒಂದೊಂದು ದೇವ್ರು ಒಂದೊಂದು ವಾರ ಆ ದೇವ್ರನ್ನ ನೆನ್ಸ್ಕೊಂಡು ಒಂಬತ್ತು ವಾರ ಪ್ರದಕ್ಷಿಣೆ ಹಾಕಕ್ ಬರ್ತೀವಿ. ಇಷ್ಟೊಂದು ನಾವು ಮಾಡಿರುವ ಸಾಲ ಇಲ್ಲಿ ಬಂದು ಒಂಬತ್ತು ಪ್ರದಕ್ಷಿಣೆ, ಒಂಬತ್ತು ದಿ ಒಂಬತ್ತು ವಾರ ಬಂದು ತೆಂಗಿನಕಾಯಿ ಕಟ್ಟಿದ್ರೆ ಪರಿಹಾರ ಆಗುತ್ತೆ ಅನ್ನೋದೊಂದು ನಂಬಿಕೆ. ಅದಕ್ಕೋಸ್ಕರ ಜನ ಸಾಗರದಲ್ಲಿ ಬರ್ತಿದ್ದಾರೆ. ನಿಮಗೂ ಆ ಕಷ್ಟ ಇದ್ರೆ ಬನ್ನಿ. ನನಗಂತೂ ತುಂಬಾ ನಂಬಿಕೆ ಇದೆ. ನಂಬಿಕೆ ಅನ್ನೋದಕ್ಕಿಂತ ಮನ್ಶಾಂತಿ ಇದೆ ನನಗೆ. ಈ ವಿಡಿಯೋ ಆ ಮನ್ಶಾಂತಿ ಮುಖಾಂತರನೇ, ಮನ್ಶಾಂತಿ ಅಂದ್ರೆ ನನಗೆ ತುಂಬಾ ನೆಮ್ಮದಿ ಅನ್ಸುತ್ತೆ ಇಲ್ಲಿ ಬಂದ್ರೆ. ಬಂದು ಆ ಪ್ರದಕ್ಷಿಣೆ ಹಾಕಿದ್ದಕ್ಕೆ ಆ ದೇವರೇ ನನ್ನ ಕೈಲಿ ವಿಡಿಯೋ ಮಾಡಿಸ್ತಾ ಏನೋ ಗೊತ್ತಿಲ್ಲ, ಬಟ್ ವಿಡಿಯೋ ಮಾಡ್ಬೇಕನ್ಸ್ತು, ಮಾಡಿದೆ. ನಿಮ್ಗೇನಾದ್ರೂ ಕಷ್ಟ ಇದ್ದು ಆಗ್ತಾನೆ ಇಲ್ಲ, ಕಷ್ಟ ತೀರ್ತಾನೆ ಇಲ್ಲ, ಏನೇ ಮಾಡಿದ್ರೂ ಕಷ್ಟ ಪರಿಹಾರ ಆಗ್ತಿಲ್ಲ ಅಂತ ಹೇಳಿದ್ರೆ ಕಾಟೇರಮ್ಮ ದೇವ್ರ ಹತ್ರ ಬಂದು ಕೇಳ್ಕೊಳ್ಳಿ, ಆದ್ರೂ ಆಗ್ಬೋದು. ಇದಿಷ್ಟು ಕಾಟೇರಮ್ಮ ದೇವಿಯ ವಿಡಿಯೋ. ನಾನು ಆ್ಯಕ್ಚುಲಿ ನನಗೇನು ಅನಿಸ್ತೋ ಗೊತ್ತಿಲ್ಲ, ಬಟ್ ನಿಮಗೆ ಎಷ್ಟೊಂದು ಜನ ಲೈಫಲ್ಲಿ ಕಷ್ಟಪಡ್ತಿರ್ತೀರ, ಎಷ್ಟೊಂದು ಜನ ಲೈಫಲ್ಲಿ ಮನಶಾಂತಿ ಅನ್ನೋದೇ ಇರಲ್ಲ. ನಿಮಗೆ ತಲುಪಿಸ್ಬೇಕನ್ಸ್ತು, ತಲುಪಿಸ್ದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ. ಈ ಥರದ ತುಂಬ ವಿಡಿಯೋಸ್, ಇನ್ಫಾರ್ಮೇಟಿವ್ ವಿಡಿಯೋಸ್, ನಿಮಗೆಲ್ಲ ಇನ್ಫಾರ್ಮೇಶನ್ ತಲುಪಿಸೋದು ನನ್ನ ಜವಾಬ್ದಾರಿ. ಇನ್ಮೇಲಿಂದ ಇನ್ಫಾರ್ಮೇಟಿವ್ ವಿಡಿಯೋಸ್ ತರ್ತಾನೆ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಥರ ಆದ್ರೂ ವಿಡಿಯೋಸ್ ಬೇಕಿದ್ರೆ ನನಗೆ ಸಜೆಷನ್ಸ್ ಕೂಡ ಹೇಳಿ. ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಕಾಯ್ತಾ ಇರಿ. ವಾರಕ್ಕೊಂದೆರಡು ವಿಡಿಯೋ ಅಂತೂ ಖಂಡಿತ ಬರ್ತಿರುತ್ತೆ. Thank you so much ಇಷ್ಟೊತ್ತೆಲ್ಲ video ನೋಡಿದ್ದಕ್ಕೆ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಆದರೆ ದೇವಸ್ಥಾನಕ್ಕೆ ಬನ್ನಿ, ಮನಶಾಂತಿ ಸಿಗುತ್ತೆ. ನನಗಂತೂ ತುಂಬ ತೃಪ್ತಿ ಇದೆ. ನನಗೆ ಅನಿಸಿದ್ದನ್ನ, ನನಗೆ ಎಕ್ಸ್ಪೀರಿಯನ್ಸ್ ಆಗಿದ್ದನ್ನ ನಿಮಗೆಲ್ಲ ಶೇರ್ ಮಾಡಿದ್ದೀನಿ. So until then, next video, bye bye, take care, love you all.